ಅದು ವಿಜಯ್ ಕುಮಾರ್ ಪಾಟೀಲ್ ಗಾಂಧಿಗಂಜ್ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷ ನಾವು ಇವತ್ತೊಂದನೇ ವಾರ್ಷಿಕ ಮಹಾಸಭೆಯನ್ನು ಮಾಡಿದೀವಿ ವರ್ಷ ವರ್ಷ ನಾವು ನಮ್ಮ ಬ್ಯಾಂಕಿಂದು ತುಂಬಾ ಸಕ್ಸಸ್ ಆಗಿ ನಾವು ಕಂಪ್ಲೀಟ್ ಮಾಡಿದ್ವಿ ಸುವರ್ಣ ಮಹೋತ್ಸವ ಕೂಡ ಲಾಸ್ಟ್ ಇಪ್ಪತ್ನಾಲ್ಕರ ಡಿಸೆಂಬರ್ನಲ್ಲಿ ನಾವು ಬಹಳ ಅದ್ದೂರಿಯಾಗಿ ನಾವು ಆಚರಿಸಿದೀವಿ ಅದಾದ್ಮೇಲೆ ಈ ವರ್ಷ ನಾವು ಇನ್ನೂ ಈಗ ಇಪ್ಪತ್ತೈದು ಇಪ್ಪತ್ತಾರ ಏನು ವರ್ಷದ ಆರ್ಥಿಕ ವರ್ಷದಲ್ಲಿ ನಾವು ಇನ್ನೂ ಬಹಳಷ್ಟು ನಾವು ಪ್ರಗತಿಯನ್ನು ಮಾಡಬೇಕಾಗಿದೆ ನಾವು ನಮ್ಮ ಬ್ಯಾಂಕಿಂದು ನಾನು ಮೊದಲು ಹೇಳೀನಿ ಇವಾಗಲೂ ಹೇಳ್ತಾ ಇದ್ದೀನಿ ಒಂದು ತರಬೇತಿ ಸೆಂಟ್ರ್ ತೆಗಿತಾ ಇದ್ದೀವಿ ನಾವು ಅದಕ್ಕೆ ಆಲ್ಮೋಸ್ಟ್ ಫೈನಲ್ ಆಗಿದೆ ಸೈಟ್ ಫೈನಲ್ ಆಗಿದೆ ಮತ್ತು ನಾವು ಪ್ರತಿ ವರ್ಷ ಒಂದು ಶಾಖೆಯನ್ನು ತೆಗೆಯುವಂಥ ಒಂದು ಕ್ರೆಟೇರಿಯಾದಲ್ಲಿ ಇದ್ದೀವಿ ನಾವು ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರ ಅದೇನು ಕ್ರೆಟೇರಿಯಾ ಇರ್ತದೆ ಅದರಲ್ಲಿ ನಾವು ಈ ವರ್ಷ ಯಾವ ತರಕಾರಿ ಟಿಕ್ತಾ ಈ ವರ್ಷ ನಾವು ಒಂದೆರಡು ಜಾಗಗಳ್ನ ನೋಡಿದೀವಿ ನಾವು ಒಂದು ಚಾಲಕರ್ ಚಿಟ್ಗುಪ್ಪ ಅರಸು ಮೂರು ವರ್ಷ ನಮ್ಗೆ ಒಳ್ಳೆ ಬಿಸ್ನೆಸ್ ಪ್ಲೇಸ್ ಅಂದ್ರೆ ಚಿಟ್ಗುಪ್ಪ ಅನ್ನಿಸ್ತಾ ಇದೆ ಅದಾದ್ಮೇಲೆ ಬೀದರಲ್ಲಿ ಎಲ್ಲಾದರೂ ಒಂದು ಅಲ್ಲಿ ಬೀದರ್ನಲ್ಲಿ ಅಥವಾ ಅಲ್ಲಿ ಎಲ್ಲಾದರೂ ಒಂದು ಒನ್ ಬೈ ಒನ್ ಬೈ ಒನ್ ನಾವು ಪ್ರಾರಂಭ ಮಾಡಬೇಕಂತ ಮಾಡ್ಬೇಕಂತ ನಾವು ಪಿಯುಸಿ ಎಂಬತ್ತು ಪರ್ಸೆಂಟ್ ಗಿಡ ಜಾಸ್ತಿ ಮಾಡಿದ ಹುಡುಗರಿಗೆ ನಾವು ಇವತ್ತ ಪ್ರತಿಭಾ ಪುರಸ್ಕಾರ ನಮ್ಮ ಬ್ಯಾಂಕಿನ ಪರವಾಗಿ ನಾವು ಚೆಕ್ ಕೂಡ ಕೊಟ್ಟಿದೀವಿ ಅವ್ರಿಗೆ ಸನ್ಮಾನ ಕೂಡ ಮಾಡಿದೀವಿ ಈ ವರ್ಷ ಒಂದು ಕೋಟಿ ಮೂವತ್ತೊಂದು ಲಕ್ಷ ಚಿಲ್ಲರೆ ಆಗಿದೆ